ಪ್ರಧಾನಿ ನರೇಂದ್ರ ಮೋದಿ ವಿರುದ್ಧ ವಾಗ್ದಾಳಿ ನಡೆಸಿದ ಲಕ್ಷ್ಮಣ್ ಸವದಿ, ಕಳೆದ 10 ವರ್ಷದಲ್ಲಿ ಕೇಂದ್ರದ ಬಿಜೆಪಿ ಸರ್ಕಾರದ ವೈಫಲ್ಯಗಳನ್ನ ಜನರಿಗೆ ಮನವರಿಕೆ ಮಾಡುವುದರ ಜೊತೆಗೆ ನಮ್ಮ ಸರ್ಕಾರದ ಜನಪರ ಕಾರ್ಯಕ್ರಮಗಳ ಆಧಾರದ ಮೇಲೆ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡುವಂತೆ ಜನರ ಬಳಿ ಕೇಳಿಕೊಳ್ಳುತ್ತೇವೆ ಎಂದು ಮಾಜಿ ಡಿಸಿಎಂ ಹಾಗೂ ಅಥಣಿ ಶಾಸಕ ಲಕ್ಷ್ಮಣ್ ಸವದಿ ಹೇಳಿದರು. ಕಾಗವಾಡ ತಾಲೂಕಿನ ಉಗಾರ್ ಪಟ್ಟಣದಲ್ಲಿ ಶನಿವಾರ ಸಂಜೆ ಕಾಂಗ್ರೆಸ್ ಕಾರ್ಯಕರ್ತರ ಸಮಾವೇಶದಲ್ಲಿ ಭಾಗವಹಿಸಿದ ಬಳಿಕ ಮಾಧ್ಯಮಗಳೊಂದಿಗೆ ಅವರು ಮಾತನಾಡುತ್ತಿದ್ದರು. ದೇಶದಲ್ಲಿ ಬದಲಾವಣೆ ತರುತ್ತೇವೆ, ರೈತರ ಆದಾಯವನ್ನ ದ್ವಿಗುಣಗೊಳಿಸುತ್ತೇವೆ ಎಂದು ಮತ ಪಡೆದು ಪ್ರಧಾನಿ ಮೋದಿ ಜನರಿಗೆ ಮೋಸ ಮಾಡಿದ್ದಾರೆ. ಕೇಂದ್ರದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದರೆ ದೇಶದಲ್ಲಿನ ನದಿಗಳನ್ನು ಜೋಡಣೆ ಮಾಡುವ ಕನಸನ್ನು ಜನರಲ್ಲಿ ಬಿತ್ತಿ ಅವುಗಳನ್ನು ಪೂರ್ಣಗೊಳಿಸಲು ಮೋದಿ ಸರ್ಕಾರ ವಿಫಲವಾಗಿದೆ. ಈ ಬಾರಿಯ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗೆ ಮತ ನೀಡುವ ಮೂಲಕ ಬಿಜೆಪಿಗೆ ಪಾಠ ಕಲಿಸಬೇಕಾಗಿದೆ ಎಂದರು. ನಾವೆಲ್ಲ ಕೇಂದ್ರ ಸರ್ಕಾರದ ಕೆಲಸಗಳನ್ನ ನೋಡಿದ್ದೇವೆ. 2014ರಲ್ಲಿ ಬಿಜೆಪಿ ಪ್ರಚಾರದ ವೇಳೆ ದೇಶ ಬದಲಾವಣೆ ಹಾಗೂ ರೈತರ ಆದಾಯ ದ್ವಿಗುಣ ಮಾಡುತ್ತೀವಿ ಎಂದು ಹೇಳಿದ್ದರು. ಆದರೆ ಈವರೆಗೂ ರೈತರ ಏಳಿಗೆ ದ್ವಿಗುಣವಾಗಿಲ್ಲ. ನದಿ ಜೋಡಣೆ ಕಾರ್ಯ ಆಗುತ್ತೆ, ಇಡೀ ದೇಶದಲ್ಲಿ ಬುಲೆಟ್ ಟ್ರೈನ್ ಓಡಿಸುತ್ತೇವೆ, ಡಾಲರ್ ರೇಟ್ 10 ರೂಪಾಯಿ ಮಾಡ್ತೀವಿ ಅಂತ ಬಿಜೆಪಿಯವರು ಹೇಳಿದ್ರು. ಆದ್ರೆ ಈವರೆಗೂ ಬಿಜೆಪಿ ಸರ್ಕಾರ ಯಾವುದೇ ಕಾರ್ಯವನ್ನು ಮಾಡಿಲ್ಲ. ಇತಿಹಾಸದ ಮೊದಲ ಬಾರಿಗೆ ಮೋದಿ ಅವರಿಗೆ ಬಹುಮತ ಬರುತ್ತೆ ಅಂತ ಬಿಜೆಪಿಯವರು ಹೇಳುತ್ತಾರೆ. ರೈತರಿಗೆ ನಾವೊಂದು ಕೇಳ್ತೀನಿ, ಗಂಗಾ ನದಿ ಕೃಷ್ಣೆಗೆ ಬಂದು ಕೂಡಿತ. ಬಿಜೆಪಿಯ ಕಳೆದ ಲೋಕಸಭಾ ಚುನಾವಣೆ ಪ್ರಣಾಳಿಕೆ ವಿರುದ್ಧ ವಾಗ್ದಾಳಿ ನಡೆಸಿದ ಲಕ್ಷ್ಮಣ್ ಸವದಿ, ದೇಶದಲ್ಲಿ ಡಬಲ್ ಶ್ರೀಮಂತರಾಗಿದ್ದು ಯಾರಾದರೂ ಇದ್ದರೆ ಅದು ಅದಾನಿ ಮತ್ತು ಅಂಬಾನಿ. ಮುಂಬರುವ ಚುನಾವಣೆಯಲ್ಲಿ ನೀವೇ ಯೋಚನೆ ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿ ಎಂದ ಲಕ್ಷ್ಮಣ್ ಸವದಿ, ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ 1 ಲಕ್ಷ ಮತಗಳ ಅಂತರದಿಂದ ಗೆಲುವು ಸಾಧಿಸಲಿದ್ದಾರೆ ಎಂದು ವಿಶ್ವಾಸವನ್ನ ವ್ಯಕ್ತಪಡಿಸಿದ್ರು.
ನಿಮಗೆಲ್ಲ ಗೊತ್ತಿರ್ಬೋದು, ಕಾಂಗ್ರೆಸ್ ಪಕ್ಷ ವಿಶೇಷವಾಗಿ ಯುವಕರಿಗೆ ಹೆಚ್ಚು ಪ್ರಾತಿನಿಧ್ಯವನ್ನು ಇವತ್ತು ಕೊಡ್ತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಮಹಿಳೆಯರಿಗೆ ಸುಮಾರು 28 ಕ್ಷೇತ್ರದಲ್ಲಿ 6 ಜನ ಮಹಿಳೆಯರಿಗೆ ಇವತ್ತು ಅಭ್ಯರ್ಥಿಯನ್ನಾಗಿರ್ತಕ್ಕಂಥದ್ದು ಬಹುಶಃ ಹೆಣ್ಣು ಮಕ್ಕಳಿಗೆ ಹೆಚ್ಚು ಪ್ರಾತಿನಿಧ್ಯವನ್ನು ಕೊಡಲಿಕ್ಕೆ ಇವತ್ತು ಕಾಂಗ್ರೆಸ್ ಪಕ್ಷ ದೃಢವಾಗಿರ್ತಕ್ಕಂಥ ಒಂದು ಸಂಕಲ್ಪವನ್ನು ಮಾಡಿದೆ.
ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಒಂದು ಮಾತನ್ನ ಹೇಳಿದರು ಅವರು. 2014ನೇ ಇಸ್ವಿ ಒಳಗ ಇಡೀ ದೇಶದೊಳಗ ಒಂದು ಪ್ರಚಾರ ಶುರು ಮಾಡಿದ್ರು. ಈ ದೇಶವನ್ನ ನಾವು ಬದಲಾವಣೆ ಮಾಡ್ತೀವಿ, ಈ ದೇಶದಲ್ಲಿರ್ತಕ್ಕಂಥ ರೈತರನ್ನ ಅವರ ಆದಾಯವನ್ನ ನಾವು ದುಗುಣ ಮಾಡ್ತೀವಿ ಅಂತ ಹೇಳಿ. 10 ವರ್ಷ ಆಯ್ತು, ನಮ್ಮ ರೈತಾಪಿ ವರ್ಗದ ಆದಾಯ ಯಾವುದೂ ಕೂಡ ಇವತ್ತು ದುಗುಣ ಆಗಲಿಲ್ಲ. ಅವ್ರು ಹೇಳಿದರು, ನಾನು ಆ ಪಕ್ಷದಲ್ಲಿದ್ದಾಗ ನನಗೊಂದು ಸೂಚನೆ ಬಂತು, ಅದರ ಮೇಲೆ ಅವ್ರ ಮೇಲೆ ಒಂದು ವಿಶ್ವಾಸವನ್ನಿಟ್ಟು 2 ಬಾರಿ ಅವರಿಗೆ ಮತಗಳನ್ನು ಈ ದೇಶದ ಮತ್ತು ರಾಜ್ಯದ ಜನ ಮತಗಳನ್ನು ಕೊಟ್ಟರು. ಕಳೆದ ಚುನಾವಣೆಯಲ್ಲಿ ಅಂತೂ ಭಾರತೀಯ ಜನತಾ ಪಕ್ಷಕ್ಕೆ 303 ಕ್ಷೇತ್ರಗಳನ್ನು ಇತಿಹಾಸದೊಳಗೆ ಮೊದಲ ಬಾರಿಗೆ ನರೇಂದ್ರ ಮೋದಿ ಅವರಿಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಬಹುಮತವನ್ನು ಕೊಟ್ಟರು. ಅದು 5 ವರ್ಷ ಆಯ್ತು. ಇವತ್ತು ನಾನು ಇಲ್ಲಿ ಸೇರಿರ್ತಕ್ಕಂಥ ರೈತರಿಗೆ ಒಂದು ಪ್ರಶ್ನೆಯನ್ನು ಮಾಡ್ತೀನಿ. ಗಂಗಾ ನದಿ ಕೃಷ್ಣೆಗೆ ಬಂದು ಕೂಡ್ತೇನು, ನದಿ ಜೋಡಣೆ ಮಾಡಿದ್ರೇನು, ಬುಲೆಟ್ ಟ್ರೈನ್ ಅವಾಗ ಹೆಂಗ ಸೋಷಿಯಲ್ ಮೀಡಿಯಾದಾಗ ಅದು ಹೇಳ್ತಿದ್ರ ಅಂದ್ರೆ, ದಿಲ್ಲಿ ಒಳಗ ಬುಲೆಟ್ ಟ್ರೈನ್ ಚಾಲೂ ಆಗಿ ಅದು ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಉಗಾರ್ ಮ್ಯಾಗಿಂದ 2 ತಾಸಿನ ಹೋಗತ್ತೆ ಅಂತ ಹೇಳಿದ್ರು. ಅವಾಗ ನಾವೆಲ್ಲರೂ ಅನ್ಕೊಟ್ಟಿದ್ವು, ಇನ್ನೇನು ದಿಲ್ಲಿ ನಮ್ಮ ಮನಿ ಬಾಜುಕ ಇದ್ದಂಗೆ ತಗೊಂಡು ವಾಕಿಂಗ್ ಹೋದಂಗೆ ಹೋಗ್ತೀವಿ ಬರ್ತೀವಿ ಅಂತ ಹೇಳಿ. ಆ ಬುಲೆಟ್ ಟ್ರೈನೂ ಬರಲಿಲ್ಲ, ನದಿ ಜೋಡಣೆ ಕಾರ್ಯನೂ ಆಗಲಿಲ್ಲ. ಪೆಟ್ರೋಲ್ 80 ಲೀಟ್ರಕ್ಕೆ 60 ರೂಪಾಯಿ ಕೊಡ್ತಾರೆ. 3 ರೇಟ್ ಅದಾವ, ಒಂದು 56 ರೂಪಾಯಿ, ಒಂದು 60 ರೂಪಾಯಿ, ಒಂದು 65. ಸರಾಸರಿ ಎಷ್ಟಾಯ್ತು? 60 ರೂಪಾಯಿ ಆಯ್ತು. ಆ 60 ರೂಪಾಯಿ ಇತ್ತನಾಲ ನಾವು ಕೇಂದ್ರ ಸರ್ಕಾರ ಕೊಡ್ತೀವಿ. ಕೊಡ್ತಾರೆ ಫ್ಯಾಕ್ಟ್ರಿ ಅವ್ರು ನಮಗೆ ರೇಟ್ ಎಷ್ಟು ಕೊಡ್ತಾರೋ? 3,000. ಒಂದು ವೇಳೆ ಕೇಂದ್ರ ಸರ್ಕಾರ ಈ ರೈತರ ಆದಾಯವನ್ನ ದುಗುಣ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ರು, ಅದನ್ನ 10 ರೂಪಾಯಿ ಒಂದು ವೇಳೆ ಅವರು ಲಾಭ ಇಟ್ಕೊಂಡು ನಮಗೇನಾದ್ರ ಈ ಕಾರ್ಖಾನೆ ಅವರಿಗೆ 90 ರೂಪಾಯಿ ಕೊಟ್ಟಿದ್ರ ಕಾರ್ಖಾನೆ ಮಾಲೀಕರು ನಮಗೆ 4,500 ಕಬ್ಬಿಗೆ ಬೆಲೆ ಕೊಡ್ಲಿಕ್ಕೆ ಸಾಧ್ಯ ಇತ್ತು.
ಕೊಟ್ರೇನು ಗೊಂಜಾಳದ ಅದೇ ಥರ ಇವತ್ತು 1 ಟನ್ನ ಗೊಂಜಾಳಕ್ಕೆ ನಾವು ಇಥನಾಲ್ ಅಂದ್ರೆ ಪೆಟ್ರೋಲ್ ಎಷ್ಟು ಮಾಡಿ ಹೊಂಟದಪ್ಪ ಅಂತಂದ್ರೆ 440 ಲೀಟರ್ ಬರುತ್ತೆ. ಹೆಂಗೆ ತಗೋತಾರೆ? 60 ರೂಪಾಯಿ ಮಾರ್ತಾರೆ. ಹಂಗೆ 103 ರೂಪಾಯಿ, ಅಲ್ಲಿನೂ 40 ರೂಪಾಯಿ ಉಳಿತು. ಅಂದರೆ ಗೊಂಜಾಳಕ್ಕೆ ಒಂದು ವೇಳೆ ನೀವು ಇಥನಾಲ್ಕ್ಕೆ 1 ಲೀಟರ್ಗೆ 90 ರೂಪಾಯಿ ಕೊಟ್ಟಿದ್ರೆ ಇವತ್ತು ಗೊಂಜಾಳ ಬೆಳೀತಕ್ಕಂಥ ರೈತರಿಗೆ ಗೊಂಜಾಳ ಧಾರಣೆ ಹೆಂಗೆ ಸಿಗ್ತೈತಪ್ಪ ಅಂತಂದ್ರೆ 4,000 ರೂಪಾಯಿಗೆ 1 ಟನ್. ಅದರಿಂದ ಇವತ್ತು ಅವರಿಗೆ ಮನವರಿಕೆ ಆಗಿದೆ, ನಾವು ದೇಶದಲ್ಲಿ ಸ್ಪಷ್ಟವಾಗಿರ್ತಕ್ಕಂಥ ಬಹುಮತಕ್ಕೆ ಬರಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಏನಾದರೂ ಮಾಡಿ. ಅವ್ರ ಭಾಷಣ ಏನು? ಅವ್ರ ಭಾಷಣ ಏನು? BJP ಅವರು ದೇಶದ ರಕ್ಷಣೆಗೆ, ದೇಶದ ಒಳಿತಿಗಾಗಿ. ಅಂದ್ರೆ ಕಾಂಗ್ರೆಸ್ ಪಕ್ಷ ಬಂದ ಮೇಲೆ ಈ ದೇಶವನ್ನು ಮಾರಾಟ ಮಾಡ್ತಾರಂತ ಏನಾದರೆ ನಾವು ಎಲ್ಲಿಯಾದ್ರೂ ಹೇಳಿದೀವೇನೋ? ಇವರಷ್ಟೇ ದೇಶದ ರಕ್ಷಣೆ ಮಾಡಲಿಕ್ಕೆ ಸಾಧ್ಯನೋ? ಇವರು ದೇಶದ ರಕ್ಷಣೆ ಮಾಡತಕ್ಕಂಥ ಜವಾಬ್ದಾರಿ ಅದು ಕಾಂಗ್ರೆಸ್ ಪಕ್ಷಕ್ಕೆ ಸ್ವತಂತ್ರದಿಂದ.
ಭಾಯಿ ಅವ್ರ ಬೆಹನೋ ಎಂದು ಮೋದಿ ವಿರುದ್ಧ ವಾಗ್ದಾಳಿ ನಡೆಸಿದ ಕಾಗವಾಡ ಶಾಸಕ ರಾಜು ಕಾಗೆ ಲೋಕಸಭೆ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂತಹ ಪ್ರಿಯಾಂಕಾ ಜಾರಕಿಹೊಳಿ ಪರವಾಗಿ ಪ್ರಚಾರ ಸಭೆಯಲ್ಲಿ ಕಾಗವಾಡ ಶಾಸಕ ರಾಜು ಕಾಗೆ ಪಿಎಂ ಮೋದಿ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಬೆಳಗಾವಿ ಜಿಲ್ಲೆಯ ಕಾಗವಾಡ ಮತಕ್ಷೇತ್ರದ ಉಗಾರ್ ಪಟ್ಟಣದ ಹೊರವಲಯದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯನ್ನ ಉದ್ದೇಶಿಸಿ ಕಾಗವಾಡ ಶಾಸಕ ರಾಜು ಕಾಗೆ ಭಾಷಣ ಮಾಡಿದ್ರು. ಕೇಂದ್ರ ಸರ್ಕಾರ ಹಲವಾರು ಯೋಜನೆಗಳನ್ನ ಜಾರಿಗೆ ತರ್ತೀವಿ ಅಂತ ಘೋಷಣೆ ಮಾಡಿತ್ತು. ಆದ್ರೆ ಈವರೆಗೂ ಆ ಯೋಜನೆಗಳು ಯಾರಿಗೂ ಬಡವರಿಗೆ ಸಿಕ್ಕಿಲ್ಲ. ಚಿಕ್ಕೋಡಿಗೆ ಕಳೆದ ಬಾರಿ ಲೋಕಸಭೆ ಚುನಾವಣೆ ಪ್ರಚಾರಕ್ಕೆ ಮೋದಿ ಬಂದಿದ್ದರು. ಮೈ ಚೌಕಿದಾರ್ ಹೂ ತುಮ್ ಭೀ ಚೌಕಿದಾರ್ ಬನೋಗೆ ಎಂದು ಹೇಳಿದ್ರು. ಭಾಯಿ ಅವ್ರ ಬೆಹನೋ ಎಂದು ಮೋದಿ ವಿರುದ್ಧ ವಾಗ್ದಾಳಿ ನಡೆಸಿದ ಕಾಗವಾಡ ಶಾಸಕ ರಾಜು ಕಾಗೆ, ನಾವು ಯಾವುದೇ ಪರಿಸ್ಥಿತಿಯಲ್ಲಿ ಗೆಲ್ಲುವುದು ಶತಸಿದ್ಧ. ಕಾಗವಾಡ ಮತ್ತು ಅಥಣಿ ಮತಕ್ಷೇತ್ರದಿಂದ 1 ಲಕ್ಷ ಅಂತರದಲ್ಲಿ ಗೆಲ್ಲಿಸುತ್ತೇವೆ ಅಂತ ಮಾತು ಕೊಟ್ಟಿದ್ದೇವೆ. ಬಿಜೆಪಿ ಅವರು ಬಂದಾಗ ಬಿಜೆಪಿ ಕಡೆ, ಕಾಂಗ್ರೆಸ್ನವರು ಬಂದಾಗ ಕಾಂಗ್ರೆಸ್ ಕಡೆ, ಹೀಗೆ ಯಾವುದೇ ನಾಟಕ ನಡೆಯುವುದಿಲ್ಲ. ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದಂತಹ ಕಾಗವಾಡ ಶಾಸಕ ರಾಜು ಕಾಗೆ, ಬಿಜೆಪಿಯವರ ಬಣ್ಣದ ಮಾತಿಗೆ ಮರುಳಾಗಬೇಡಿ, ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆ. ಚುನಾವಣೆ ಸಂದರ್ಭದಲ್ಲಿ ಬಿಜೆಪಿಯವರು ಸುಳ್ಳು ಆಶ್ವಾಸನೆಗಳನ್ನ ನೀಡಿ ಜನರ ದಾರಿ ತಪ್ಪಿಸುವ ಕೆಲಸ ಮಾಡುತ್ತಿದ್ದಾರೆ ಎಂದು ಸಚಿವ ಸತೀಶ್ ಜಾರಕಿಹೊಳಿ ಅವರು ಬಿಜೆಪಿ ಪಕ್ಷದ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಈಗಾಗಲೇ ರಾಜ್ಯದಲ್ಲಿ ಬರಗಾಲ ಬಿದ್ದಿದೆ. ಇದನ್ನರಿತ ಕಾಂಗ್ರೆಸ್ ಸರ್ಕಾರ ಹಿಡಕಲ್ ಜಲಾಶಯದಿಂದ 2 TMC ನೀರನ್ನ ಕೃಷ್ಣಾ ನದಿಗೆ ಬಿಡುವಂತಹ ಗುರಿಯನ್ನ ಹೊಂದಿದೆ. ಅಷ್ಟೇ ಅಲ್ಲ, ಮಹಾರಾಷ್ಟ್ರದ ಸಚಿವರಿಗೂ ಸಹ ಪತ್ರವನ್ನ ಬರೆಯಲಾಗಿದೆ ಎಂದು ಹೇಳಿದರು.
30
15 ರೂಪಾಯಿ, 30 ರೂಪಾಯಿ 15 ರೂಪಾಯಿ ಇಳಿಸಿದಳಿ ಮಹಾರಾಜರಿಗೆ ಜಯವಾಗಲಿ, ಮಹಾರಾಜರಿಗೆ ಜಯವಾಗಲಿ ಅನ್ನಕತ್ರ ಮಂದಿ. ಅವಗೂ ಸಹಿತ ಜಯ ಹಾಕಿರ. ಯಾಕಂದ್ರೆ 30ರದ 15 ಇಳಿಸಿದ್ಲ. ಜನ ಬಿ ಖುಷ, ರಾಜನೂ ಖುಷ, ಅವನ್ ವ್ಯಾಪಾರಿ ಬಿ ಖುಷ. ಹಂಗ ನರೇಂದ್ರ ಮೋದಿ ಮಾಡಕದಾನ, ಇದನ್ನ ಅರ್ಥ ಆಗೋದು ನಿಮಗೆ. ಅದಕ್ಕಾಗಿ ಅಕ್ಕಿ 10 ಕಿಲೋ ಕೊಡ್ತೇವಿಲ್ಲ, 5 ಕಿಲೋ ಅಕ್ಕಿ ರೊಕ್ಕ ಬರ್ತಾವಿಲ್ಲ, ಎಲ್ಲರಿಗೂ ಕೇಳೋದನ್ನ ಆಯ್ತು. ನಮಗ ಓಟ್ ಹಾಕ್ತಾರೆ, ಬೇರೆದವ್ರಿಗೆ ಓಟ್ ಹಾಕ್ತಾರೆ. ಇಷ್ಟೆಲ್ಲ ಮಾಡಿ ನಾವಿಷ್ಟೆಲ್ಲ ನಿಮಗ ಪ್ರತಿಯೊಬ್ಬ ಕುಟುಂಬಕ್ಕೆ ಇಂಡಿವಿಜುವಲ್ ಆಗಿ ದುಡ್ಡು ಕೊಟ್ರೂ ನೀವು ಬೇರೆದವ್ರಿಗೆ ಓಟ್ ಹಾಕ್ತೀರಿ ಅಂದ್ರೆ ಇದು ಸಂವಿಧಾನಕ್ಕೆ ಅಪಮಾನ, ಇದು ಪ್ರಜಾಪ್ರಭುತ್ವದ ಕಗ್ಗೋಲೆ. ನೀವು ಯಾವುದೇ ಪರಿಸ್ಥಿತಿಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಗೆ ನೀವು ಮತ್ತೆ ಹಾಕಲೇಬೇಕು. ಇಲ್ಲಿ ಬಂದವರೆಲ್ಲರೂ ಎಲ್ಲ ಹಳ್ಳಿಯಿಂದ ಬಂದಿದ್ದಾರೆ, 60 ಹಳ್ಳಿಯ ಜನ ಬಂದಿದ್ದಾರೆ ಇಲ್ಲಿ. ನೀವೆಲ್ಲರೂ 50-50 ಓಟ್ ಹೆಚ್ಚಿಗೆ ಮಾಡಿಸಿರಿ ಅಂದ್ರೆ ನಮ್ಮ ಅಭ್ಯರ್ಥಿ 2 ಲಕ್ಷ ಅಂತರದಿಂದ ಗೆಲ್ತಾರೆ. ನಾವು ಯಾವುದೇ ಪರಿಸ್ಥಿತಿಯಲ್ಲಿ ಗೆಲ್ಲುವುದು ಸತಸಿದ್ಧ, ನಾವು ಆರಿಸಿ ಬರುವುದು 100ಕ್ಕೆ 100ರಷ್ಟು ಸತ್ಯ. ಅದಕ್ಕಾಗಿ ನಾವು ಪ್ರತಿಯೊಂದು ಹಳ್ಳಿ ಹಳ್ಳಿಗೆ ಬರ್ತೇವೆ. ನೀವು ಎಲ್ಲರೂ ಇವತ್ತು ಪ್ರಜಾಪ್ರಭುತ್ವದಲ್ಲಿ ಯಾವುದೂ ಒಂದು ಮಾತಿಗೆ ಮರಳಾಗದೆ ನಾವು ಇನ್ನೂ 4 ವರ್ಷ ನನ್ನನ್ನ ಲಕ್ಷ್ಮಣ್ ಸವದಿ ಅವ್ರನ್ನ ಅಲಗಾಡ್ಸಕ್ ಸಾಧ್ಯ ಇಲ್ಲ. ಏನು ಅಲಗಾಡ್ಸಾರ್ದ್ರಿ ಯಾವುದು ನಾವು ನಿಮ್ಮೂ ಇದೇವ್ರಿ, ಅವ್ರು ಬಂದಾಗ ಅವರು ಇದೇವ್ರಿ, ಇದು ನಡೆಯಂಗಿಲ್ಲ. ಏನೈತೆ ಅದು ಕಡ ತುಂಡಾಗಬೇಕು. ಯಾರು ನಮಗೆ ಬರ್ತೇವೆ ನಾವು ಹಳ್ಳಿ ಹಳ್ಳಿಗೆ ಓಟ್ ಎಲ್ಲರೂ ವ್ಯವಸ್ಥಿತವಾಗಿ ನಮಗೆ ಬೆಂಬಲ ತೋರಿ. ಹೋದ ಸಲ ಏನು ವಿಧಾನಸಭೆಯ ಚುನಾವಣೆಯಲ್ಲಿ ನೀವೆಲ್ಲ ಬೆಂಬಲ.
ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂತಹ ಪ್ರಿಯಾಂಕಾ ಜಾರಕಿಹೊಳಿ ಮಾತನಾಡಿ, ಕಾಂಗ್ರೆಸ್ ಪಕ್ಷ ಜನಪರ ಪಕ್ಷವಾಗಿದೆ. ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಜಾರಿಗೆ ತರುವ ಮೂಲಕ ಶಿಕ್ಷಣ ಕ್ಷೇತ್ರದಲ್ಲಿ ಕ್ರಾಂತಿಯನ್ನ ಮಾಡಿದೆ. ಕೊರೋನಾ ಸಮಯದಲ್ಲಿ ಸಾಕಷ್ಟು ಜನಪರ ಕೆಲಸಗಳನ್ನ ನಾನು ಮಾಡಿದ್ದೇನೆ. ಆದ್ದರಿಂದ ಲೋಕಸಭಾ ಚುನಾವಣೆಯಲ್ಲಿ ನನಗೆ ಆಶೀರ್ವಾದ ಮಾಡಿದರೆ ಅಭಿವೃದ್ಧಿ ಮಾಡುತ್ತೇನೆ ಎಂದು ಮತಯಾಚನೆ ಮಾಡಿದ್ರು.
ನಡೀತಾ ಇದೆ ರೀ. ಈಗಾಗಲೇ 2 ವಾರದಿಂದ ನಾವು ಸ್ಟಾರ್ಟ್ ಮಾಡಿದ್ವಿ. ಅನೌನ್ಸ್ ಆದಮೇಲೆ ಈಗಾಗಲೇ ತಂದೆಯವ್ರ ಕ್ಷೇತ್ರದಿಂದ ಸ್ಟಾರ್ಟ್ ಮಾಡಿದ್ವಿ. ಈಗಾಗಲೇ ಆಲ್ಮೋಸ್ಟ್ ಎಲ್ಲ ZPಗಳಲ್ಲಿ ಮುಗಿದಿದ್ವಿ. ಈಗೆಲ್ಲ ಬರೀ ದೊಡ್ಡ ದೊಡ್ಡ ಸಮಾವೇಶಗಳನ್ನು ಮಾಡ್ತಾ ಇದ್ವಿ ಎಲ್ಲ ಸ್ಥಳೀಯ MLA ಅವರ ಸಹಕಾರದಿಂದ. ಇನ್ನು ZP ಮತ್ತು TP level ಮತ್ತು ಹಳ್ಳಿ ಹಳ್ಳಿಗೆ, ನಗರಗಳಿಗೆ ಹೋಗಿ ಪ್ರಚಾರ ಸ್ಟಾರ್ಟ್ ಮಾಡಬೇಕು.
ಮೇಡಮ್, ರೆಸ್ಪಾನ್ಸ್ ಯಾವ ಥರ ಸಿಗ್ತಾ ಇದೆ?
ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿ ಬರ್ತಾ ಇದೆ ರೀ. ಕಾಂಗ್ರೆಸ್ ಅಲ್ಲೇ ಇದೆ ಅಂತ ಹೇಳ್ಬೋದು.
ಯಂಗ್ ಜನ್ರೇಷನ್ಗೆ ಏನು ಹೇಳಿಕ್ಕೆ ಬಯಸ್ತೇನೆ ಅಂದರೆ, ನಾವು ಯುವಕರಿದ್ದೀವಿ, ನಮಗೂ ಈ ಸರ್ತಿ ನಮ್ಮ ಅವಕಾಶ ಮಾಡಿಕೊಡ್ಬೇಕು. ನಿಮ್ದೇನಾದರೂ ನಮ್ಮ ಫ್ಯಾಮ್ಲಿಯವರು ಮತ್ತು ಎಲ್ಲ ಮಾಡ್ತಾ ಬಂದಿದ್ದಾರೆ. ಸೊ ಇದು ನಮ್ಗೆ ಅಪಾರ್ಚುನಿಟಿ ಸಿಕ್ಕಿದೆ ಜನಸೇವೆ ಮಾಡಲಿಕ್ಕೆ.
ಏನ್ ಹೇಳ್ತೀರಿ ಮೇಡಮ್ ಕ್ಷೇತ್ರದ ಜನತೆಗೆ?
ಕ್ಷೇತ್ರದ ಜನತೆಗೆ ನಿಮ್ಮ ಮನೆ ಮಗಳಾಗಿ ನಾವು ಯಾವಾಗ.
ಇದೆ, ಪ್ರಚಾರ ಅಷ್ಟೇ ಗರಂ ಆಗಿದ್ದಾರೆ, ನಡೀತಾ ಇದೆ. ಇನ್ನೂ ಒಂದು ತಿಂಗಳಿದೆ ಕರೆಕ್ಟಾಗಿ, ಇನ್ನೂ ಭಾಳಷ್ಟು ಕಡೆ ಹೋಗಬೇಕಾಗಿದೆ, ಹೋಗ್ತಾ ಇದ್ವಿ. ಒಂದು ರೌಂಡ್ ಈಗ ಹೆಚ್ಚು ಕಮ್ಮಿ ಪ್ರಚಾರ ಮುಗಿಸಿದ್ದಾರೆ. ಸೊ ಇನ್ನೂ ಭಾಳಷ್ಟು ಒಂದು ತಿಂಗಳು ಪ್ರಚಾರ ಮಾಡಬೇಕಾಗಿತ್ತು. ಇನ್ನೂ ಇದೆ, ಇನ್ನೂ ಒಂದು 20-25 ದಿವಸ ಏನಾಗೋಲ್ಲ, ನೀರಿದೆ ನದಿಯಲ್ಲಿ.
ಜನರಿಗೆ
ಅದಾಗೋಕ್ಕಿಂತ ಮುಂಚೆ ಘಟಪ್ರಭಾ ಹಿಡಕಲ್ ಡ್ಯಾಮ್ನಿಂದ ಬಿಡುವಂಥ ಒಂದು ಪ್ರಯತ್ನ ಮಾಡ್ತಾಯಿದ್ವಿ. ಸೊ ನೋಡೋಣ, ಯಾಕಂದರೆ ಭಾಳ ಸಮಸ್ಯೆ ಇದೆ, ನೀವು ಹೇಳಿದಾಗ ಕುಡಿ ನೀರು ಸಮಸ್ಯೆ ಇದೆ. ಸೊ ಒಂದು ತಿಂಗಳವರೆಗೆ ಇನ್ನೂ ಒಂದು 25 ದಿವಸವರೆಗೆ ಅಥವಾ ಈ ಮಂತ್ ಎಂಡ್ವರೆಗೆ ಏನೂ ಆಗಲಿಕ್ಕಿಲ್ಲ ಅಂತ ಒಂದು ಭಾವನೆ ಇದೆ. ಅದಕ್ಕಿಂತ ಮುಂಚೆ ಬಿಡಲಿ, ಅದು ಬಿಡಲಿ, ಅದೇ ಬಿಡಲಿ, ಬಿಟ್ಟರೆ ಅದೇನು ತೊಂದರೆ ಇಲ್ಲ.
ಭೇಟಿ ಆಗೋದು ಅದನ್ನೇ ಸಾಮಾಜಿಕ ಜಾಲತಾಣಗಳಲ್ಲಿ
ಅದು ಬಿಟ್ಟರೆ ನಾವು ಸ್ವಾಗತ ಮಾಡ್ತೀವಿ, ಅದ್ರಾಗ ಏನು ಸಮಸ್ಯೆ? ನೀರು ಬೇಕಾಗಿದೆ ನಮಗೆ ಅಷ್ಟೇ, ಇದರಲ್ಲಿ ಏನು ರಾಜಕೀಯ ಇಲ್ಲ. ನೀರು ಬರ್ಬೇಕಷ್ಟೇ ನಮ್ಮ ರೈತರಿಗೆ. ಅದು ಅವರು ಬಿಟ್ರು ಒಳ್ಳೇದು, ನಾವು ಬಿಟ್ಟರು ಒಳ್ಳೇದು.
ಮೋದಿ ಅಂತಿದ್ದಾರೆ
ಎಲ್ಲಿ ಇಲ್ಲ, ಎಲ್ಲಿದ್ದಾರೆ? ಹಾಂ, ಇಲ್ಲ, ಅದು 14, 19ರ ಅಲೆ ಇಲ್ಲಿ. ಈಗ ಸಿದ್ದರಾಮಯ್ಯ ಅವರ ಅಲೆ, DK Shivakumar ಅಲೆ ಇದೆ, ಸೊ ಕಾಂಗ್ರೆಸ್ಸಿನ ಅಲೆ ಇದೆ.
ಸರ್. ಈಗ ಚಿಕ್ಕೋಡಿ ಜಿಲ್ಲೆ ಆಗಬೇಕು ಅಂತ ಹೇಳಿ ಬಹಳ ದಿನದ ಬೇಡಿಕೆ ಇದೆ, ಜನರದ್ದು ಬೇಡಿಕೆ ಇದೆ.
ಇದೆ ಅದು ಈಗ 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 ಪ್ರಶ್ನೆ ಇಲ್ಲ, ಅದು ಆಮೇಲೆ ನೋಡೋಣ.
ಈ ಸಂದರ್ಭದಲ್ಲಿ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್, ಸವದತ್ತಿ ಶಾಸಕ ವಿಶ್ವಾಸ್ ವೈದ್ಯ ಸೇರಿದಂತೆ ಹಲವರು ಮಾತನಾಡಿದರು. ಈ ವೇಳೆ ಮಾಜಿ ಸಚಿವ ವೀರ್ ಕುಮಾರ್ ಪಾಟೀಲ್, ಮಾಜಿ ಶಾಸಕರಾದ ಮೋಹನ್ ರಾವ್ ಶಹಾ, SB Ghatge, Kaka Patil, Lakshman Rao Chingale, Digvijay Pawar Desai, doctor Siddagowda Kage, Gajanana Mangasuli, Arun Ganiger, Vinayak Bagadi, Rao Saheb Aikole, Ramesh Sindagi, Ravindra Pujari, Chandrakant Immadi, Sanjay Kuchanure, Sanjay Biradi, Basanagouda Patil, Raju Madane, Shrishail Naik, Rafiq Patel ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಬ್ಲಾಕ್ ಅಧ್ಯಕ್ಷ ವಿಜಯ್ ಕುಮಾರ್ ಅಕ್ಕಿವಾಟೆ ಕಾರ್ಯಕ್ರಮ ನಿರೂಪಿಸಿ ಸರ್ವರನ್ನು ಸ್ವಾಗತಿಸಿದರು. ಸಿದ್ದಯ್ಯ ಹಿರೇಮಠ್, ಸತ್ಯಂ ನ್ಯೂಸ್, ಕಾಗವಾಡ. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.